ಸ್ನೇಹಿತರೆ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ರಂಜಿತ್ ಶೆಟ್ಟಿ. ಇವತ್ತು ನಮ್ಮ ಆಶ್ರಮಕ್ಕೆ ಗುರು ಸರ್ ಅವರು ಟೈಲರ್ ಮಿಷನ್ನ ಕೊಡಿಸಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಏನಂತ ಹೇಳಿದ್ರೆ, ನಾವು ಎಷ್ಟೋ ಜನಕ್ಕೆ ಟೈಲರ್ ಮಿಷನ್ ಬೇಕು ಅಂತ ಕೇಳಿದ್ವಿ, ಯಾರೂ ಕೂಡ ನಮ್ಗೆ ಕೊಡಿಸಿರ್ಲಿಲ್ಲ. ನಾವು ಇವ್ರ ಹತ್ರ 2 ದಿನದ ಹಿಂದೆ ಕೇಳಿದ್ದೆ, ನಮ್ಗೆ ಈ ಥರ ಒಂದು ಟೈಲರ್ ಮಿಷನ್ನ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು 2 ದಿನದ ಹಿಂದೆ ಕೇಳಿದ ತಕ್ಷಣ ಇವರು ಸ್ಪಂದಿಸಿ ಟೈಲರ್ ಮಿಷನ್ನ ಕೊಡಿಸಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗೋದು ಏನಂತ ಹೇಳಿದ್ರೆ, ಇವರು ಫಸ್ಟ್ ಟೈಮ್ ಅಲ್ಲ ನಮ್ಮ ಆಶ್ರಮಕ್ಕೆ, ಇದಕ್ಕೂ ಮುಂಚೆ 2-3 ಸರಿ ನಮ್ಮ ಆಶ್ರಮಕ್ಕೆ ಬಂದ್ಬಿಟ್ಟು ಅವ್ರ ಕೈಯಲ್ಲಾದ ಒಂದು ಸಹಾಯನ ಮಾಡ್ತಾನೆ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಿಜವಾಗ್ಲೂ ಇಂಥವ್ರಿಗೆ ಒಳ್ಳೇದಾಗಬೇಕು. ಏನಂತ ಹೇಳಿದ್ರೆ, ಇವ್ರಿಗೆ ಒಳ್ಳೇದಾದ್ರೆ ಇನ್ನಷ್ಟು ನಮ್ಮ ಆಶ್ರಮ ಅಲ್ಲ, ಇನ್ನು ತುಂಬಾ ಆಶ್ರಮಗಳಿಗೆ ಸಹಾಯನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನಷ್ಟು ಮಾಡೋದಕ್ಕೆ ಇವ್ರಿಗೆ ಹೆಲ್ಪ್ ಆಗುತ್ತೆ ಹಾಗೂ ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡೋದಕ್ಕೆ ಆ ದೇವರು ಶಕ್ತಿ ಕೊಡ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಇವ್ರಿಗೆ ಹಾಗೂ ಇವ್ರ ಕುಟುಂಬದವರೆಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ಆಶ್ರಮದಲ್ಲಿರೋ ಎಲ್ಲಾ ದೇವರ ಮಕ್ಕಳ ಪರವಾಗಿ ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. Thank you so much sir. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಏನೇ ಹೆಸರು? ಉಮಾ.
ಸುಮಾ.
ಸುಮಾ ಸುಮಾ.
ಸುಮಾ, NS Suma ತಾನೆ?
ಟೀ ಕುಡಿಯೋದು. ಕೇರಂ ಬೋರ್ಡ್ ಜೋರಾಗಿ ಆಡ್ತಿದ್ರಿ? Carrom board ಇವತ್ತು ಆಡ್ಲಿಲ್ವಾ?
ಕ್ಯಾರಮ್ ಮೊನ್ನೆ ಆಡ್ದಲ್ಲ.
ಆಡ್ದಲ್ಲ.
ಬಂದ್ ಚೆನ್ನಾಗಿದ್ಯಾ?
ಬಂದ್ ಚೆನ್ನಾಗಿದ್ಯಾ? ಬಂದ್ ಚೆನ್ನಾಗಿದ್ಯಾ? ತಿನ್ನಿ.
ನಿಮ್ಮ ಹೆಸರೇನು?
Bye, see you.
Bye.